ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ಸ್ಥಳ ಸಾನ್ನಿಧ್ಯ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥಿಸಿ, ಧರ್ಮಸ್ಥಳ ಧರ್ಮಾಧಿಕಾರಿಗಳು ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಂಡು, ನಮ್ಮ ಸುಬ್ರಹ್ಮಣ್ಯದ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಯವರ ಆಶೀರ್ವಾದವನ್ನು ಬೇಡಿಕೊಂಡು, ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ ಸುಳ್ಯ ತಾಲೂಕಿನ ಸಹಯೋಗದಲ್ಲಿ ಸುಬ್ರಹ್ಮಣ್ಯದಲ್ಲಿ ಈ ವರ್ಷ ಒಂಬತ್ತನೇ ವರ್ಷದ ಭಜನೋತ್ಸವ ಕಾರ್ಯ, ತಾಲೂಕು ಮಟ್ಟದ ಭಜನೋತ್ಸವ ಎರಡು ಸಾವಿರದ ಇಪ್ಪತ್ತಾರರ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲ ಸೇರಿಕೊಂಡಿದ್ದೇವೆ. ಆದ್ಮೇಲೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಚತುರ್ದಾನಗಳನ್ನು ಪರಂಪರೆ ಇರುವಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಲವಾರು ದಾನಗಳ ಮುಖಾಂತರ, ತನ್ನ ಧಾರ್ಮಿಕ ಕಾರ್ಯಕ್ರಮಗಳ ಮುಖಾಂತರ, ಸಾಮಾಜಿಕ ಚಟುವಟಿಕೆಗಳ ಮುಖಾಂತರ ಇಡೀ ದೇಶದ ಗಮನವನ್ನು ಸೆಳೆದಿದೆ. ಧರ್ಮಸ್ಥಳದ ಧರ್ಮಸ್ಥಳಕ್ಕೆ ಮುಕುಟಪ್ರಾಯವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳು ತನ್ನ ಇಡೀ ಜೀವನವನ್ನು, ತನ್ನ ಕುಟುಂಬವನ್ನು ಮತ್ತು ಇಡೀ ಜೀವನವನ್ನು ಸಮಾಜ ಸೇವೆಗಾಗಿ ಪ ಅರ್ಪಣೆಯನ್ನು ಮಾಡಿದ್ದಾರೆ. ಭಜನೆಯ ಬಗ್ಗೆ ಹೇಳುವುದಾದರೆ, ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಭಜನಾ ಕಮ್ಮಟ ಮತ್ತು ಭಜನಾ ಮಂಗಳೋತ್ಸವ ಅನ್ನುವಂಥ ಬಹಳ ಒಂದು ಅದ್ಭುತವಾದ ಕಾರ್ಯಕ್ರಮ. ಇದುವರೆಗೆ ಸುಮಾರು ಐದು ಸಾವಿರ ಐದೂವರೆ ಸಾವಿರಕ್ಕಿಂತಲೂ ಹೆಚ್ಚು ಭಜನಾ ಮಂಡಳಿಯ ಭಜಕರಿಗೆ ವಿಶೇಷವಾದ ತರಬೇತಿ, ಸುಮಾರು ಏಳು ದಿನಗಳ ಕಾಲ ಶ್ರೀ ಕ್ಷೇತ್ರದಲ್ಲಿ ತರಬೇತಿ, ಸುಮಾರು ಹತ್ತು ಸಾವಿರಕ್ಕೂ ಮಿಕ್ಕಿದ ಒಂದು ಭಜನಾ ಮಂಗಳೋತ್ಸವದಲ್ಲಿ ಪ್ರತಿ ವರ್ಷ ಕಳೆದ ಇಪ್ಪತ್ತೇಳು ವರ್ಷದಿಂದ ನಡೆಯುವಂಥ ಭಜನಾ ಮಂಗಳೋತ್ಸವದಲ್ಲಿ ಪ್ರತಿ ವರ್ಷ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಭಜಕರು ಏಕಕಾಲದಲ್ಲಿ ಅಲ್ಲಿ ಭಜನೆಯನ್ನು ಮಾಡಿ ಸಂತುಷ್ಟರಾಗುವಂಥದ್ದು, ಶ್ರೀ ಮಂಜುನಾಥ ಸ್ವಾಮಿಯನ್ನು ಸಂತುಷ್ಟ ಮಾಡುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ನಡೆಸ್ತಾ ಬರ್ತಾ ಇದೆ. ಈ ಇವತ್ತಿನ ಆಧುನಿಕ ಯುಗದಲ್ಲಿ ಈ ಭಜನೆ ಅನ್ನುವಂಥದ್ದು ಯಾಕೆ ಮಾಡಬೇಕು ಅಥವಾ ಅದರ ಅಗತ್ಯತೆಯನ್ನು ಅನ್ನೋದನ್ನು ತಿಳ್ಕೊಂಡಂತಹ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಅದನ್ನು ಇಡೀ ಸಮಾಜದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅದರ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು, ಭಜನೆಗೆ ನಿಜವಾಗಿ ಅವನು ಮನುಷ್ಯ ಯಾವ ರೀತಿಯ ಅದನ್ನು ತಯಾರಿ ಮಾಡಿಕೊಳ್ಬೇಕು, ಭಜನೆಯ ರಾಗ ತಾಳ ಮತ್ತು ಇದರ ಇತ್ಯಾದಿ ವಿಚಾರಗಳು, ಮತ್ತು ಭಜನೆಯಿಂದ ಬದಲಾವಣೆ ಹೇಗೆ, ಭಜನಾವಣೆ ಭಜನೆಯಿಂದ ಸಂಘಟನೆ ಹೇಗೆ, ಭಜನೆ ಮಾಡಿದ ಮನೆಗಳಲ್ಲಿ ವಿಭಜನೆ ಇಲ್ಲ ಅನ್ನುವಂಥ ಮಾತಿನಂತೆ ಇದನ್ನು ಸಂಘಟನೆ ಹೇಗೆ ಮಾಡಬಹುದು ಅನ್ನೋದನ್ನು ನಮಗೆ ಆದರ್ಶಪ್ರಾಯವಾಗಿ ತೋರಿಸಿಕೊಟ್ಟವರು ಧರ್ಮಸ್ಥಳದ ಪೂಜ್ಯರು. ಆ ನಿಟ್ಟಿನಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಅಖಿಲ ಕರ್ನಾಟಕ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ತು ಸುಳ್ಯ ತಾಲೂಕು ಅನ್ನುವಂಥ ಭಜನಾ ಪರಿಷತ್ತನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಈ ಭಜನಾ ಪರಿಷತ್ತನ್ನು ಪ್ರಾರಂಭ ಮಾಡಿದ್ದೇವೆ. ಆ ಭಜನಾ ಪರಿಷತ್ತು ಇವತ್ತು ಒಂಬತ್ತು ವರ್ಷ ಎಂಟು ವರ್ಷಗಳಲ್ಲಿ ತಾಲೂಕು ಮಟ್ಟದಲ್ಲಿ ಭಜನೆಯನ್ನು ಮಾಡ್ತಾ ಇದೆ. ಕಳೆದ ವರ್ಷ ಸಂಪಾಜೆಯಲ್ಲಿ ಭಾಳ ಅದ್ಭುತವಾಗಿ ಮಾಡಿದ್ದೇವೆ. ಈ ವರ್ಷ ನಮ್ಮ ಎಲ್ಲರ ಆಸೆಯಂತೆ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ಇಲ್ಲಿ ನಿಜವಾಗಿ ಆ ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ನಾವು ಭಜನಾ ಸೇವೆಯನ್ನು ಮಾಡಬೇಕು, ಈ ಮುಖಾಂತರ ಇಡೀ ಸಮಾಜಕ್ಕೆ ಭಜನೆಯ ಒಂದು ಮಹತ್ವವನ್ನು ತೋರಿಸಬೇಕು ಅನ್ನುವಂಥ ಒಂದು ಬಹಳ ಸದಾಭಿಪ್ರಾಯದಿಂದ ಈ ಕಾರ್ಯಕ್ರಮವನ್ನು ಸಂಘಟನೆಯನ್ನು ಮಾಡಿದ್ದೇವೆ. ಇವತ್ತು ನಮಗೆಲ್ಲ ಗೊತ್ತಿದೆ, ಈ ಯುವ ಜನಾಂಗ ಇವತ್ತು ಮೊಬೈಲ್ ಇರ್ಬೋದು ಅಥವಾ ಬೇರೆ ಬೇರೆ ಮಾಧ್ಯಮಗಳು ಮುಖಾಂತರ ಅದಕ್ಕೆ ಮೊರೆ ಹೋಗುವಂಥದ್ದು, ಟಿ ವಿಗಳಿಗೆ ಮೊರೆ ಹೋಗುವಂಥದ್ದು, ಸಾಮಾಜಿಕ ಜಾಲತಾಣಗಳಿಗೆ ಮೊರೆ ಹೋಗುವಂಥ ಈ ಸಂದರ್ಭದಲ್ಲೂ ನಮ್ಮ ನಿಜವಾಗಿ ನಾವು ಆಶ್ಚರ್ಯ ಪಡಬೇಕು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತೂ ಮತ್ತು ಸುಳ್ಯ ತಾಲೂಕಿನಲ್ಲಿ ಈ ಭಜನೆಗೆ ಭಾಳಷ್ಟು ದೊಡ್ಡ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ. ಇವತ್ತು ನಾವು ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೋದಾಗ ಇರ್ಬೋದು, ಒಂದು ದೈವಸ್ಥಾನದ ಪ್ರ ಪ್ರವೇಶ ಇರ್ಬೋದು, ಅಥವಾ ಗೃಹ ಪ್ರವೇಶ ಇರ್ಬೋದು, ಅಥವಾ ಬ್ರಹ್ಮಕಲಶೋತ್ಸವಗಳಿರ್ಬೋದು, ಅಥವಾ ದೇವಸ್ಥಾನಗಳಲ್ಲಿ ನಡೆಯುವಂಥ ವಿವಿಧ ಕಾರ್ಯಕ್ರಮಗಳಿರ್ಬೋದು, ಅಥವಾ ಒಂದು ಮದುವೆ ಭಾಳ ಶುಭ ಕಾರ್ಯವಾದಂಥ ಮದುವೆಯ ಮದುರಂಗಿ ಶಾಸ್ತ್ರದಲ್ಲಿರ್ಬೋದು, ಗೃಹ ಪ್ರವೇಶಗಳಲ್ಲಿರ್ಬೋದು, ಇವತ್ತೆಲ್ಲ ಏನಾಗಿದೆ ಅಂತ ಕೇಳಿದರೆ ನಾವೆಲ್ಲರೂ ಸೇರಿ ಅಲ್ಲಿ ಭಜನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇದಕ್ಕೆ ಇದಕ್ಕೊಂದು ಪ್ರೇರಣೆಯನ್ನು ಕೊಟ್ಟಂಥದ್ದು, ಸಂಘಟನೆಯನ್ನು ಮಾಡಿಸಿರುವಂಥದ್ದು, ಅಥವಾ ಭಜನೆಗೂ ಇಂಥದ್ದೊಂದು ಶಕ್ತಿ ಇದೆ ಅಂತ ತೋರಿಸಿಕೊಟ್ಟಂಥದ್ದು ಇವತ್ತು ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ ಅನ್ನುವಂಥ ಒಂದು ಸಂಘಟನೆ. ಇದನ್ನು ಹುಟ್ಟು ಹಾಕಿದವರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜ್ಯರು. ಆದುದರಿಂದ ಇವತ್ತು ಸುಳ್ಯ ತಾಲೂಕಿನಲ್ಲಿ ಬಹಳ ಅದ್ಭುತವಾದ ಸಾಧನೆಯನ್ನು ಇವತ್ತು ಮಾಡ್ತಾ ಇದೆ. ಪ್ರತಿ ವರ್ಷ ನಾವು ಈ ಬ ತಾಲೂಕು ಮಟ್ಟದ ಭಜನೋತ್ಸವವನ್ನು ಮಾಡ್ತಾ ಇದ್ದೇವೆ. ಸುಳ್ಯ ತಾಲೂಕಿನಲ್ಲಿ ಪ್ರತಿ ವರ್ಷ ಒಂದು ಹತ್ತರಿಂದ ಹದಿನೈದು ತರಬೇತಿಗಳನ್ನು ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಮ ತರಬೇತಿಯನ್ನು ಕೊಟ್ಟು ಅವರನ್ನು ನಮ್ಮ ಭಜನಾ ಮಂಡಳಿಗಳೊಟ್ಟಿಗೆ ಸೇರಿಸಿಕೊಂಡು ಭಜನೆಯ ಒಂದು ವಿಶೇಷತೆ ಏನು, ಭಜನೆಯನ್ನು ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಮನೆಗಳಲ್ಲಿ ಏನು ಮಾಡಬೇಕು, ಯಾಕೆ ಭಜನೆಗಳನ್ನು ಮಾಡಬೇಕು ಅನ್ನುವಂಥ ಮಾರ್ಗದರ್ಶನದ ಜೊತೆಗೆ ಸಂಸ್ಕೃತಿ ಮತ್ತು ಸಂಸ್ಕಾರಗಳ ಮುಖಾಂತರ ಭಜನೆಗಳನ್ನು ಹೇಗೆ ಮಾಡಬೇಕು, ಮನೆಗಳಲ್ಲಿ ಕೇವಲ ಭಜನಾ ಮಂಡಳಿಗಳಲ್ಲಿ ಮಾತ್ರ ಅಲ್ಲ, ಮನೆಗಳಲ್ಲಿ ಹೇಗೆ ಭಜನೆಗಳನ್ನು ಮಾಡಬೇಕು ಮತ್ತು ಈಗಾಗಲೇ ಇರುವಂಥ ಭಜನಾ ಮಂಡಳಿಗಳಿಗೆ ಮೂಲ ಸೌಕರ್ಯ. ಆಶ್ಚರ್ಯ ಅನಿಸ್ಬೋದು, ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಭಜನಾ ಮಂಡಳಿಗಳನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಿಕೊಂಡು ಅದಕ್ಕೆ ಮೂಲಭೂತವಾದ ವ್ಯವಸ್ಥೆಗಳನ್ನು ಎಲ್ಲಾದರೂ ಸಮಸ್ಯೆಗಳಿದ್ದರೆ ಶ್ರೀ ಕ್ಷೇತ್ರದಿಂದ ಅನುದಾನದ ಮುಖಾಂತರ ಭಜನಾ ಮಂಡಳಿಗಳ ಮೂಲಭೂತ ಸೌಕರ್ಯಗಳಿಗೆ, ಕಟ್ಟಡಗಳಿರ್ಬೋದು, ಅದರ ನೆಲಹಾಸುಗಳಿರ್ಬೋದು, ಅಥವಾ ಅದಕ್ಕೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಶ್ರೀ ಕ್ಷೇತ್ರದಿಂದ ಬಹಳಷ್ಟು ಅನುದಾನಗಳನ್ನು ಪೂಜ್ಯರು ಒದಗಿಸಿಕೊಟ್ಟಿರುವಂಥದ್ದು ನಮಗೆಲ್ಲರಿಗೂ ಅದು ದಾಖಲೆಗಳಿವೆ. ಆದುದರಿಂದ ಇವತ್ತು ಈ ಭಜನೆ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಒಬ್ಬ ಬಡವನು ಸಮೇತ ದಾಸರ ಪದಗಳನ್ನೆಲ್ಲ ನೋಡಿದಾಗ ಅಥವಾ ಕನಕದಾಸರು ಇಂಥ ದಾಸರ ಇತಿಹಾಸಗಳನ್ನು ನೋಡಿದಾಗ ತನ್ನ ದೇವರ ಹಾಡಿನಿಂದ ಅಥವಾ ದೇವರ ಭಜನೆಯಿಂದ ಭಜನೆ ಭಜನೆ ಮಾಡುವುದರಿಂದ ಅವರು ದೇವರನ್ನು ಒಲಿಸಿಕೊಂಡಿದ್ದಾರೆ ಅನ್ನುವಂಥದ್ದು ನಾವು ತಿಳ್ಕೊಂಡು ಬಂದಿದ್ದೇವೆ. ಆದ್ದರಿಂದ ಇವತ್ತು ಭಜನೆ ಭಾಳಷ್ಟು ಅಗತ್ಯತೆ ಇದೆ. ಇವತ್ತಿನ ಯುವ ಜನಾಂಗಕ್ಕೆ ಈ ಭಜನೆ ಅನ್ನುವಂಥದ್ದು ಭಾಳಷ್ಟು ಅಗತ್ಯತೆ ಇದೆ. ಈ ನಮ್ಮ ಹಿರಿಯರು, ನಮ್ಮಲ್ಲಿರುವಂಥ ತಂದೆ ತಾಯಿಯಂದಿರಿರ್ಬೋದು ಅಥವಾ ಹಿರಿಯರಿರ್ಬೋದು, ಮಕ್ಕಳನ್ನು ಈ ನಿಟ್ಟಿನಲ್ಲಿ ತಯಾರಿ ಮಾಡಬೇಕು. ಅವರನ್ನು ಯಾವ ರೀತಿ ಭಜನೆಗೆ ತೊಡಗಿಸಿಕೊಳ್ಳಬೇಕು. ಒಂದು ಸಾರಿ ಭಜನೆಯಲ್ಲಿ ತರಬೇತಿಯನ್ನು ಹೊಂದಿದಂಥ ವ್ಯಕ್ತಿ ಅವನು ಮತ್ತೆ ಭಜನೆಯನ್ನು ಮುಂದುವರಿಸಿಕೊಂಡು ಹೋಗುವುದು ಹೇಗೆ, ಅದಕ್ಕೆ ಎಲ್ಲ ರೀತಿಯ ಪ್ರೇರಣೆಯನ್ನು ಇವತ್ತು ತಾಲೂಕು ಭಜನಾ ಪರಿಷತ್ತುಗಳು ಕೊಡ್ತಾ ಇದ್ದಾವೆ. ಆದುದರಿಂದ ಅತ್ಯಂತ ಅದ್ಭುತವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ತಾಲೂಕಿನಲ್ಲಿ ಅತ್ಯಂತ ವಿಶೇಷವಾದಂಥ ಸಂಘಟನೆಗಳನ್ನು ನಮ್ಮ ಭಜನಾ ಪರಿಷತ್ತು ನಮಗೆ ಗೊತ್ತಿರ್ಬೋದು. ಸುಳ್ಯ ತಾಲೂಕಿನಲ್ಲಿ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ತು ಸುಳ್ಯ ತಾಲೂಕು ಒಂದು ಪ್ರಾರಂಭವಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭವಾದ ನಂತರ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ತೊಡಗಿಸಿಕೊಂಡು ಬಂದಿದ್ದೇವೆ. ಭಜನೆಗಳಿಗೆ ಪೂರಕವಾದಂಥ ತುಂಬ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಪ್ರತಿ ತರಬೇತಿಗಳನ್ನು ಮಾಡ್ತಾ ಇದ್ದೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಅತ್ಯಂತ ಹೆಚ್ಚು ಭಜನೆಯ ತರಬೇತಿಗೆ ನಮ್ಮ ತಾಲೂಕಿನಿಂದ ಕಳಿಸಿದ್ದೇವೆ. ಅತ್ಯಂತ ಹೆಚ್ಚು ಭಜನಾ ಮಂಡಳಿಗಳನ್ನು ಇಲ್ಲಿಂದ ಕಳಿಸ್ತಾ ಇದ್ದೇವೆ. ಒಟ್ಟಾರೆ ಭಜನೆಗೆ ಒಂದು ಬಹಳ ದೊಡ್ಡ ಶಕ್ತಿ ಈ ಭಾಗದಲ್ಲಿ ಸಿಕ್ಕಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ಭಜನಾ ಮಂಡಳಿಯ ಸ್ಥಾಪಕಾಧ್ಯಕ್ಷರುಗಳು, ಭಜನಾ ಪರಿಷತ್ತಿನ ಸ್ಥಾಪಕಾಧ್ಯಕ್ಷರುಗಳು, ಈಗ ಈಗ ಇರುವಂಥ ಭಜನಾ ಪರಿಷತ್ತಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಇಡೀ ನಮ್ಮ ಸಮಿತಿ. ನಿಮಗೆ ಆಶ್ಚರ್ಯ ಅನಿಸ್ಬೋದು, ಸುಳ್ಯ ತಾಲೂಕಿನಲ್ಲಿ ಒಂಬತ್ತು ವಲಯಗಳಿದ್ದಾವೆ. ಒಂಬತ್ತು ವಲಯಗಳಲ್ಲೂ ವಲಯ ಅಧ್ಯಕ್ಷರುಗಳು ಮತ್ತು ವಲಯಕ್ಕೆ ನಿರ್ದೇಶಕರು ಮತ್ತು ಅದಕ್ಕೆ ಐದು ಜನ ಪದಾಧಿಕಾರಿಗಳನ್ನು ಒಳಗೊಂಡ ಒಂದು ಸಂಘಟನೆಯನ್ನು ಮಾಡಿ ಈ ಭಜನೆಯ ಒಂದು ತ್ರೈಮಾಸಿಕ ಸಭೆಗಳನ್ನು ಮಾಡಿ ನಾವು ಹೇಗೆ ಭಜನೆ ಹೊಸ ಹೊಸ ಭಜನಾ ಮಂಡಳಿಗಳಿಗೆ ಸಹಕಾರಗಳನ್ನು ಮಾಡ್ಬೋದು ಮತ್ತು ಭಜನೆಯಲ್ಲಿ ಸಂಘಟನೆ ಹೇಗೆ, ಧಾರ್ಮಿಕವಾದಂಥ ಸಂಘಟನೆ ಹೇಗೆ ಅನ್ನುವಂಥ ಮಾರ್ಗದರ್ಶನವನ್ನು ಕೊಡುವಂಥ ಒಂದಷ್ಟು ಕೆಲಸಗಳು ನಮ್ಮ ಈ ಭಾಗದಲ್ಲಿ ಆಗ್ತಾ ಇದೆ. ಇದು ನಾವು ಇವತ್ತು ಮಾಡುವಂಥ ಕೆಲಸ ಎರಡು ಸಾವಿರದ ಇಪ್ಪತ್ತಾರು ಭಜನೋತ್ಸವ, ತಾಲೂಕು ಮಟ್ಟದ ಭಜನೋತ್ಸವ ಅದು ಸುಬ್ರಹ್ಮಣ್ಯದಲ್ಲಿ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ. ನಮ್ಮ ನನ್ನ ಪಕ್ಕದಲ್ಲಿ ಕೂತವರು ಡಾಕ್ಟರ್ ರವಿ ಕಕ್ಕೆ ಪದವರವರು ತನ್ನ ಸಾಮಾಜಿಕ ಸೇವೆಗಳ ಮುಖಾಂತರ, ತನ್ನ ಜನರನ್ನು ಜನರಿಗೆ ಸೇವೆಯನ್ನು ಕೊಡುವುದರ ಮುಖಾಂತರ ಆ ಸಾಮಾಜಿಕ ಸೇವೆಗೆ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಿದ್ದಾರೆ. ಅವರು ನಮ್ಮ ಈ ವರ್ಷದ ಸಮಿತಿಯ ಅಧ್ಯಕ್ಷರು. ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಭಾಳಷ್ಟು ಉತ್ತಮವಾದ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ಭಾಗದಲ್ಲಿ ಒಂದು ಬಹಳಷ್ಟು ಸಂಘಟನಾ ಚತುರರಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ನನ್ನ ಬಲಭಾಗದಲ್ಲಿ ಕೂತವರು ಗಿರಿಧರ ಸ್ಕಂದ ಅಂತೇಳಿ, ಪಕ್ಕದ ನಮ್ಮ ಸುಬ್ರಹ್ಮಣ್ಯದ ಪಕ್ಕದ ಬಸವೇಶ್ವರ ದೇವಸ್ಥಾನದ ಆಡಳಿತದ ಆಡಳಿತ ಮಂಡಳಿ ಅಧ್ಯಕ್ಷರಾಗಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜನಜಾಗೃತಿ ವೇದಿಕೆಯ ಸದಸ್ಯರಾಗಿ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಸಹಕಾರ ಕೊಡ್ತಿದ್ದವರು. ಅವರು ನಮ್ಮ ಗೌರವಾಧ್ಯಕ್ಷರಾಗಿ ಈ ಸೇವೆಯನ್ನು ಮಾಡ್ತಿದ್ದಾರೆ. ಅವರು ಪಕ್ಕದಲ್ಲಿ ಕೂತವರು ನಮ್ಮ ತಾಲೂಕು ಭಜನಾ ಪರಿಷತ್ತಿನ ಕಾರ್ಯದರ್ಶರು ಸತೀಶ್ ಟಿ ಎನ್ ಅಂತೇಳಿ, ಅವರು ನಮ್ಮ ಮೇಲ್ವಿಚಾರಕರು. ಈ ಭಾಗದಲ್ಲಿ ಕೂತವರು ನಮ್ಮ ಸುಬ್ರಹ್ಮಣ್ಯ ವಲಯದ ಭಜನಾ ಪರಿಷತ್ತಿನ ವಲಯಾಧ್ಯಕ್ಷರು ಚಂದ್ರಶೇಖರ್ ಕೊಂದಾಳ ಅವರು, ಸಂತೋಷರಿದ್ದಾರೆ, ಶ್ರೀಯುತ ದಿನೇಶ್ರವರಿದ್ದಾರೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡುವಂಥವ್ರು ಇದ್ದಾರೆ. ನಮ್ಮ ಕಾರ್ಯಕರ್ತರಿದ್ದಾರೆ, ಚಂದ್ರಶೇಖರ್ ಇದ್ದಾರೆ, ಆಟೋ ಚಾಲಕರ ಮಾಲಕರ ಸಂಘದ ಅಧ್ಯಕ್ಷರಾಗಿ ಈ ಕಾರ್ಯಕ್ರಮದ ಮೆರವಣಿಗೆಯ ಸಂಪೂರ್ಣ ಜವಾಬ್ದಾರಿಯನ್ನು ಅವರು ವಹಿಸಿಕೊಂಡಿದ್ದಾರೆ. ಒಟ್ಟಾರೆ ಈ ಭಾಗದಲ್ಲಿ ನಾವು ಎಲ್ಲರನ್ನ ಸೇರಿಸಿಕೊಂಡು, ಈ ಭಾಗದ ಎಲ್ಲ ಭಜಕರನ್ನ ಸೇರಿಸಿಕೊಂಡು, ಯಾಕಂದರೆ ಇದು ರೆವಿನ್ಯೂ ವಿಚಾರದಲ್ಲಿ ನೋಡಿದರೆ ಈ ಸುರು ಸುಬ್ರಹ್ಮಣ್ಯ ಕಡಬ ವಲಯ ಆಗಿದೆ. ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇದು ನಮ್ಮ ಸುಳ್ಯ ವಲಯ, ಸುಳ್ಯ ತಾಲೂಕು ಆಗಿರುವುದರಿಂದ ಎರಡೂ ತಾಲೂಕುಗಳನ್ನು ಸೇರಿಸಿಕೊಂಡು ಈ ಭಜಕರನ್ನು ಒಂದು ಸಂಘಟನೆ ಮಾಡಬೇಕು ಅಂತ ನಾವು ಇದನ್ನು ಪ್ರಾರಂಭ ಮಾಡುವಾಗಲೇ ಸುಬ್ರಹ್ಮಣ್ಯದಲ್ಲಿ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಇಂಥ ಒಂದು ಬಹಳ ದೊಡ್ಡ ಕ್ಷೇತ್ರದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗಬೇಕು ಅಂತ. ಸುಬ್ರಹ್ಮಣ್ಯದಲ್ಲಿ ಬೇಕಾದಷ್ಟು ಧಾರ್ಮಿಕ ಸಂಸ್ಕಾರಯುತವಾದಂಥ ಕಾರ್ಯಕ್ರಮಗಳು ಆಗ್ತಾ ಇದೆ. ಆದರೂ ನಮ್ಮ ಭಜಕರನ್ನು ಒಂದು ಸಾರಿ ಸುಬ್ರಹ್ಮಣ್ಯಕ್ಕೆ ಕರೆಸಿ ಇಲ್ಲೊಂದು ಸೇವೆಯನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ಒಂದು ವಿಶೇಷ ಆಸೆ. ಆದುದರಿಂದ ಇದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಸಂಪೂರ್ಣ ಅನುಗ್ರಹ ಇದೆ. ನನಗೆ ಬಹಳ ಸಂತೋಷ ಆಗುವುದೇನು ಅಂತ ಕೇಳಿದರೆ ಈ ಕಾರ್ಯಕ್ರಮಕ್ಕೆ ಸಹಕಾರ. ನಮ್ಮ ಈ ದೇವಸ್ಥಾನದ ಆಡಳಿತ ಇದು ಕಾರ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಶ್ರೀಯುತ ಅರವಿಂದ ಅಯ್ಯಪ್ಪ ಸುತಗುಂಡಿಯವರು ಇದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮೊಟ್ಟಿಗೆ ಅವರು ನಿರಂತರವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಪ್ರಾಮುಖ್ಯವಾಗಿ ಈ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಶ್ರೀಯುತ ಹರೀಶ್ ಇಂಜಾಡಿಯವರು ಪ್ರಾರಂಭದಿಂದಲೇ ಕೇಳುವಾಗಲೂ ನಮಗೆ ಬಹಳ ಉತ್ತಮವಾದ ಸಹಕಾರವನ್ನು ಕೊಟ್ಟಿದ್ದಾರೆ. ನಮಗೆ ಏನು ಬೇಕು, ಬೆಳಗ್ಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತು ನಮಗೆ ಬೇಕಾದಂಥ ಸಭಾಭವನ ಮತ್ತು ಎಲ್ಲ ರೀತಿಯ ಸಹಕಾರಗಳನ್ನು ನಮಗೆ ಬಹಳ ಉಚಿತವಾಗಿ ಶ್ರೀ ಕ್ಷೇತ್ರದಿಂದ ಕೊಟ್ಟಿದ್ದಾರೆ. ನಾವು ನಿಜವಾಗಿ ಧನ್ಯರು. ಯಾಕಂದರೆ ಬೇರೆ ಕಡೆ ನಾವು ಕೆಲಸ ಮಾಡಬೇಕಿದ್ರೆ ಆರ್ಥಿಕವಾಗಿ ತುಂಬ ನಾವು ಕ್ರೋಢೀಕರಣ ಮಾಡಬೇಕು. ಆದರೆ ಸುಬ್ರಹ್ಮಣ್ಯದಲ್ಲಿ ನಮಗೆ ಶೇಕಡ ಎಪ್ಪತ್ತೈದು ಭಾಗದ ಆರ್ಥಿಕ ಹೊರೆ ನಮಗೆ ಶ್ರೀ ಕ್ಷೇತ್ರ ಕಡಿಮೆ ಮಾಡಿದೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಸಮಿತಿಯ ಪರವಾಗಿ ನಾನು ಅವರನ್ನು ವಿಶೇಷವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ನಮ್ಮ ಕಾರ್ಯಕ್ರಮದ ರೂಪುರೇಷೆ ಹೇಗಿರ್ತದೆ ಅಂತ ಕೇಳಿದರೆ, ಪ್ರತಿ ವರ್ಷ ನಾವು ಒಂದು ಬಹಳ ದೊಡ್ಡ ಒಂದು ವೈಭವಯುತವಾದಂಥ ಮೆರವಣಿಗೆಯನ್ನು ಮಾಡ್ತೇವೆ. ಮೆರವಣಿಗೆಯಲ್ಲಿ ಬೇರೆ ಯಾರೂ ಇಲ್ಲ, ಕೇವಲ ಭಜಕರ ಮುಖಾಂತರವೇ ಮೆರವಣಿಗೆ. ಒಂದು ಚೆಂಡೆ ನಮ್ಮ ನಮ್ಮನ್ನೆಲ್ಲ ಗಮನ ಸೆಳೆಯಲಿಕ್ಕೋಸ್ಕರ ಒಂದು ಚೆಂಡೆ ಮತ್ತು ಭಜಕರ ಮುಖಾಂತರ ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆ ಧಾರ್ಮಿಕ ವೇಷಭೂಷಣಗಳನ್ನು ಹಾಕುವುದರ ಮುಖಾಂತರ ಒಂದು ವೈಭವಯುತವಾದಂಥ ರಾಜಬೀದಿಯಲ್ಲಿ ಕಾಶಿಕಟ್ಟೆಯಿಂದ, ನಮ್ಮ ಕ್ಷೇತ್ರದ ಬಹಳ ವಿಶೇಷವಾದ ಕಟ್ಟೆ ಮಹಾಗಣಪತಿ ದೇವರ ಸಾನ್ನಿಧ್ಯ ಶ್ರೀ ಕಾಶಿಕಟ್ಟೆಯಿಂದ ಸುಬ್ರಹ್ಮಣ್ಯನ ಕ್ಷೇತ್ರದವರೆಗೆ ಒಂದು ವೈಭವಯುತವಾದ ಮೆರವಣಿಗೆ ಮತ್ತು ಏನು ವೈಭವಯುತವಾದಂಥ ಮೆರವಣಿಗೆಯ ಜೊತೆಗೆ ನಾವು ಈ ಕಾರ್ಯಕ್ರಮವನ್ನು ಮಾಡಿ ಬೆಳಗ್ಗೆ ಸಾಧಾರಣ ಎಂಟು ಗಂಟೆಗೆ ನಾವು ಈ ಮೆರವಣಿಗೆಯನ್ನು ಮಾಡಿ ಸುಮಾರು ಹತ್ತು ಗಂಟೆವರೆಗೆ ಆ ಮೆರವಣಿಗೆ ನಡೀತದೆ. ಆನಂತರ ಹತ್ತುವರೆ ಗಂಟೆಗೆ ನಾವು ಒಂದು ಸಭಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಸಭಾ ಕಾರ್ಯಕ್ರಮದ ಮುದ್ದೆ ಮುಖ್ಯ ಉದ್ದೇಶ, ಈ ಸಭಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿಕ್ಕಿರುವವರು ನಮ್ಮ ಎಡನೀರು ಮಠದ ಸ್ವಾಮೀಜಿಗಳವರು. ಅವರು ಅವರ ಆಶೀರ್ವಚನದ ಮುಖಾಂತರ ಈ ಭಜನೆಯ ಮಹತ್ವವನ್ನು ಜನರಿಗೆ ತಿಳಿಸಲಿಕ್ಕಿದ್ದಾರೆ. ತುಂಬ ಗಣ್ಯರು ಈ ಊರಿನ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧಿಕಾರಿ ವರ್ಗದವರು ಮತ್ತು ಈ ಭಾಗದ ಎಲ್ಲ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮಗೆ ನಮ್ಮ ಸ್ವಾಮೀಜಿಗಳು ಸ ನರಸಿಂಹ ಸಂಪುಟ ಮಠ, ನರಸಿಂಹಸ್ವಾಮಿ ಸಂಪುಟ ಮಠದ ಸ್ವಾಮೀಜಿಗಳ ಸಂಪೂರ್ಣ ಅನುಗ್ರಹ ಇದೆ. ಅವರು ಕಾರಣಾಂತರಗಳಿಂದ ಇದರಲ್ಲಿ ಭಾಗವಹಿಸಲಿಕ್ಕೆ ಆಗುವುದಿಲ್ಲ. ಅವರ ತಮ್ಮನಾಗಿ ಆ ಕ್ಷೇತ್ರದ ದಿವಾನರಾಗಿ ಕೆಲಸ ಮಾಡ್ತಿರುವಂತಹ ಶ್ರೀಯುತ ಸುದರ್ಶನ್ ಜೋಯಿಸ್ರವರು ನಮಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಮುಖಾಂತರ ಈ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ನಡೀಲಿಕ್ಕಿದೆ. ಧಾರ್ಮಿಕ ಸಭಾ ಕಾರ್ಯಕ್ರಮದ ಉದ್ಘಾಟನೆ ಆದ ನಂತರ ನಾವು ಸುಮಾರು ಒಂದು ಎರಡೂವರೆ ಗಂಟೆಗಳ ಕಾಲ ಕುಳಿತು ಭಜನೆಯನ್ನು ಆಯ್ದ ಭಜನಾ ಮಂಡಳಿಗಳಿಗೆ ಕುಳಿತು ಭಜನೆಗಳನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಯಾಕಂದರೆ ನಮ್ಮಲ್ಲಿ ನೂರು ನೂರಿಪ್ಪತ್ತು ಭಜನಾ ಮಂಡಳಿಯಲ್ಲಿ ಒಂದಷ್ಟು ಕುಳಿತ ಕುಳಿತು ಭಜನೆ ಮಾಡುವಂಥ ಭಜನಾ ಮಂಡಳಿ ಇದೆ ಮತ್ತು ನೃತ್ಯ ಅಥವಾ ಕುಣಿತ ಭಜನೆಯವರಿದ್ದಾರೆ. ಅದರಿಂದ ಅವರಿಗೆ ಕುಳಿತು ಭಜನೆ ಮಾಡುವಂಥ ಒಂದು ವ್ಯವಸ್ಥೆ ಮತ್ತು ಎರಡು ಗಂಟೆಯಿಂದ ಸುಮಾರು ನಾಲ್ಕು ಗಂಟೆಯವರೆಗೆ ಕುಣಿತ ಭಜನೆಯನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಾಲ್ಕು ಗಂಟೆಗೆ ಶ್ರೀ ಈ ಇವತ್ತಿನ ಭಜನೆಯ ಮಂಗಳೋತ್ಸವದ ಜೊತೆಗೆ ಸಮಾರೋಪ ಕಾರ್ಯಕ್ರಮ. ಈ ಸಮಾರೋಪ ಕಾರ್ಯಕ್ರಮದಲ್ಲಿ ನಾವು ಈ ಭಾಗದ ಹಿರಿಯ ಭಜಕರಿಗೆ ಭಜನೆಯನ್ನು ತನ್ನ ಉಸಿರಾಗಿಟ್ಟುಕೊಂಡು ಇಡೀ ಭಜನೆಯ ಮುಖಾಂತರ ಇಡೀ ಊರಿಗೆ ಆ ಭಜನೆಯ ತರಬೇತಿಯನ್ನು ಕೊಟ್ಟು ಭಜನೆಯ ಸೇವೆಯನ್ನು ಮಾಡಿ ವಿವಿಧ ದೇವಸ್ಥಾನಗಳಿಗೆ ಕಾಲ್ನಡಿಗೆಯಲ್ಲಿ ಹೋಗಿ ಸೇವೆಯನ್ನು ಮಾಡಿದಂಥ ಒಂದಷ್ಟು ಭಜಕರನ್ನು ನಾವು ಗುರುತಿಸಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕಿದ್ದೇವೆ. ಮತ್ತು ಈ ಭಾಗದಲ್ಲಿ ಅತ್ಯಂತ ಹೆಚ್ಚು ಧಾರ್ಮಿಕ ಮತ್ತು ಸಾಮಾಜಿಕ ಸೇವೆಗಳ ಜೊತೆಗೆ ಭಜನಾ ಸಂಘಟನೆಯನ್ನು ಮಾಡಿದಂಥ ಒಂದಷ್ಟು ಭಜನಾ ಮಂಡಳಿಗಳನ್ನು ಗುರುತಿಸಿ ಅವರನ್ನು ಸನ್ಮಾನ ಮಾಡಲಿಕ್ಕಿದ್ದೇವೆ. ಭಜನಾ ಕಮ್ಮಟದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆದಂಥ ಭಜನಾ ಕಮ್ಮಟದಲ್ಲಿ ಕಳೆದ ವರ್ಷ ಭಾಗವಹಿಸಿದಂಥ ತರಬೇತಿದಾರರನ್ನು ನಾವು ಈ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಗುರುತಿಸಲಿಕ್ಕಿದ್ದೇವೆ, ಅವರನ್ನು ಗೌರವಿಸಲಿಕ್ಕಿದ್ದೇವೆ. ಅದರ ಜೊತೆಗೆ ಇಡೀ ಭಜನಾ ಮಂಡಳಿ ಯಾರೆಲ್ಲ ಭಜನಾ ಮಂಡಳಿಗಳು ಬರ್ತಾರೋ ಅವರೆಲ್ಲ ಭಜನಾ ಮಂಡಳಿಗಳನ್ನು ನಾವು ಅವರ ಭಜನಾ ಮಂಡಳಿಗಳಿಗೆ ವಿಶೇಷವಾದ ಗೌರವವನ್ನು ಕೊಡಲಿಕ್ಕೆ ನಾವು ಇದ್ದೇವೆ. ಆದುದರಿಂದ ಇದೊಂದು ಅತ್ಯಂತ ಭಾಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮ, ಇಡೀ ಭಜಕರು ಸಮಾಗಮ ಆಗುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ. ನನ್ನ ಮನವಿ ಇಷ್ಟೇ, ನಾವೆಲ್ಲ ಸೇರಿ ಈ ಭಾಗದ ದಾನಿಗಳು, ಸುಬ್ರಹ್ಮಣ್ಯದಲ್ಲಿ ತುಂಬ ಜನ ದಾನಿಗಳು ನಮಗೆ ಈ ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ. ನಮ್ಮ ಒಕ್ಕೂಟಗಳು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸುಬ್ರಹ್ಮಣ್ಯ ವಲಯದ ಪ್ರಗತಿ ಬಂಧು ಸ್ವಸಹಾಯ ಸಂಘದ ಒಕ್ಕೂಟಗಳು, ಭಜನಾ ಪರಿಷತ್ ಇರ್ಬೋದು, ಜನಜಾಗೃತಿ ವೇದಿಕೆ ಇರ್ಬೋದು, ಇಡೀ ಸುಳ್ಯ ತಾಲೂಕಿನಲ್ಲಿ ಎಲ್ಲಿ ಹೋದರೂ ನಾವು ಈ ಕಾರ್ಯಕ್ರಮವನ್ನು ಮಾಡುವಾಗ ನಮಗೆ ಭಾಳ ತಮ್ಮ ತುಂಬು ಹೃದಯದಿಂದ ನಮಗೆ ಅವರು ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಇದು ಖಂಡಿತ ಯಶಸ್ವಿ ಆಗ್ತದೆ. ನನ್ನ ಮನವಿ ಏನು ಅಂತ ಕೇಳಿದ್ರೆ, ಇಂಥ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಕಣ್ತುಂಬಿಕೊಳ್ಬೇಕು. ಭಾಳ ಅದ್ಭುತವಾದ ಕಾರ್ಯಕ್ರಮ. ಏಕಕಾಲದಲ್ಲಿ ಸುಮಾರು ಏಳ್ನೂರರಿಂದ ಎಂಟುನೂರು ಭಜಕರು ಏಕಕಾಲದಲ್ಲಿ ಒಂದು ಭಜನೆಗೆ ನೃತ್ಯ ಮಾಡುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ. ಏಕಕಾಲದಲ್ಲಿ ಒಂದು ಭಜನೆಯನ್ನು ನೂರಾರು ಜನ ಹಾಡುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ತೊಡಗಿಸಿಕೊಳ್ಳಬೇಕು. ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸಲಿಕ್ಕೆ ಇರುವಂಥದ್ದು ನಮ್ಮ ಸಮಿತಿ. ಮೊನ್ನೆ ಸಾಧಾರಣ ನಾವು ಒಂದು ತಿಂಗಳ ಹಿಂದೆ ಈ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ನಿರಂತರವಾಗಿ ಪ್ರಾರಂಭದಿಂದ ಇಲ್ಲಿಯವರೆಗೆ ಸಮಿತಿಯ ಅಧ್ಯಕ್ಷರು, ಗೌರವಾಧ್ಯಕ್ಷರು ಮತ್ತು ಇಡೀ ಸಮಿತಿ ಇದರ ಹಿಂದೆ ಅವರ ಕೆಲಸದ ಜೊತೆಗೆ ಇದರ ಹಿಂದೆ ಭಾಳಷ್ಟು ಶ್ರಮವನ್ನು ವಹಿಸಿದೆ. ಯಾಕಂದರೆ ಈ ಯಾವತ್ತೂ ಅಷ್ಟೇ ಯಾವುದೇ ಒಂದು ಸಾರ್ವಜನಿಕ ಕಾರ್ಯಕ್ರಮ ಆದಾಗ ಅದು ನನ್ನ ಕಾರ್ಯಕ್ರಮ ಅಂತ ತಿಳ್ಕೊಂಡು ನಾವು ಮಾಡಿದಾಗ ಅದಕ್ಕೆ ಬಹಳ ದೊಡ್ಡ ಶಕ್ತಿ ಬರ್ತದೆ ಮತ್ತು ಅದು ಅತ್ಯಂತ ಯಶಸ್ವಿಯಾಗಿ ಆಗ್ತದೆ. ಆದ್ದರಿಂದ ಇದೆಲ್ಲವನ್ನು ನಮ್ಮ ಸಮಿತಿಯವರು ಬಹಳ ಪ್ರೀತಿಯಿಂದ, ಗೌರವದಿಂದ ಮತ್ತು ಸುಬ್ರಹ್ಮಣ್ಯ ಕ್ಷೇತ್ರದ ಒಂದು ಅಭಿಮಾನ ಮತ್ತು ಧರ್ಮಸ್ಥಳ ಕ್ಷೇತ್ರದ ಅಭಿಮಾನದಿಂದ ಪೂಜ್ಯರ ಒಂದು ಭಕ್ತರಾಗಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟಿಸಿದ್ದಾರೆ. ನನಗೆ ಸಂತೋಷ ಏನು ಅಂತ ಕೇಳಿದ್ರೆ, ನಾನೊಬ್ಬ ಕಾರ್ಯಕರ್ತನಾಗಿ, ನಾನು ತಾಲೂಕಿನ ಯೋಜನಾಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ ಸುಳ್ಯ ತಾಲೂಕಿನಲ್ಲಿ. ನನಗೊಬ್ಬ ಕಾರ್ಯಕರ್ತನಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಮತ್ತು ಇದನ್ನು ನಿರ್ವಹಣೆ ಮಾಡಿಕೊಳ್ಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಯಾಕಂದರೆ ಇಂಥ ಟೀಮ್ ಇದ್ದಾಗ, ಇಂಥ ಒಂದು ಸಂಘಟನೆ ಇದ್ದಾಗ ನಾವು ಯಾವ ಕಾರ್ಯಕ್ರಮವನ್ನು ಬಹಳಷ್ಟು ಸುಲಲಿತವಾಗಿ ಮಾಡಲಿಕ್ಕೆ ಖಂಡಿತ ಸಾಧ್ಯತೆ ಇದೆ. ಅದರಿಂದ ಈ ಸಮಿತಿಯವರಿಗೆ ನಾನು ವಿಶೇಷವಾಗಿ ಆಭಾರಿಯಾಗಿದ್ದೇನೆ ಮತ್ತು ಇದನ್ನು ಇನ್ನಷ್ಟು ಚಂದಗಾಣಿಸಿಕೊಡ್ಲಿಕ್ಕೆ ತಾವೆಲ್ಲರೂ ಇಡೀ ನಮ್ಮ ಸುಳ್ಯ ಮತ್ತು ಕಡಬದ ಇಡೀ ಭಜಕರು ಮತ್ತು ಭಜನೆಯ ಆಸಕ್ತರು ಮತ್ತು ಭಜಕ್ಕೆ ಭಜನೆಯ ವಿಶೇಷವಾದಂಥ ಆಸಕ್ತಿ ಉಳ್ಳವರು ಇದರಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡಬೇಕು. ಎಲ್ಲರಿಗೂ ಬೆಳಿಗ್ಗೆ ಹತ್ತು ಗಂಟೆವರೆಗೆ ಯಾರೆಲ್ಲ ಬರ್ತಾರೋ ಅವರಿಗೆಲ್ಲ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಿಂದ ಉಪಹಾರದ ವ್ಯವಸ್ಥೆ ಇದೆ. ಮಧ್ಯಾಹ್ನ ಸಾಧಾರಣ ಹನ್ನೆರಡೂವರೆ ಗಂಟೆಯಿಂದ ಎರಡು ಗಂಟೆಯವರೆಗೆ ನಮಗೆ ಸಂಪೂರ್ಣವಾದಂಥ ಊಟದ ವ್ಯವಸ್ಥೆಯನ್ನು ಶ್ರೀ ಕ್ಷೇತ್ರದಿಂದ ಕಲ್ಪಿಸಿಕೊಟ್ಟಿದ್ದಾರೆ. ಆದರೆ ಎಲ್ಲ ಪೂರಕವಾದಂಥ ವ್ಯವಸ್ಥೆಗಳು ನಮಗಿದ್ದಾವೆ. ಆದುದರಿಂದ ಇದು ಅತ್ಯಂತ ಯಶಸ್ವಿ ಆಗಲಿಕ್ಕೆ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು ಅಂತ ತಮ್ಮಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಸಹಕರಿಸಿದಂಥ ಎಲ್ಲ ಗಣ್ಯರನ್ನು, ಪತ್ರಕರ್ತರು ಮುಖ್ಯವಾಗಿ ನಮಗೆ ಕಳೆದ ದಿನಗಳಿಂದ, ಅಂದರೆ ಮೂರ್ನಾಲ್ಕು ದಿನಗಳಿಂದ ನಾವು ಅವರು ಈ ಪತ್ರಿಕೆಯ ಅಲ್ಲಿ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಪ್ರಚುರಪಡಿಸ್ತಾ ಇದ್ದಾರೆ. ಮಾಧ್ಯಮಗಳು ಇವತ್ತು ಟಿ ವಿ ಮಾಧ್ಯಮಗಳಿರ್ಬೋದು ಅಥವಾ ನಮ್ಮ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಇದನ್ನು ಭಾಳಷ್ಟು ವ್ಯವಸ್ಥಿತವಾಗಿ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದು ಇವ್- ಇವತ್ತಿನ ದಿನಗಳಲ್ಲಿ ಭಾಳಷ್ಟು ಅಗತ್ಯ. ಯಾಕಂದರೆ ಇವತ್ತು ಮಾಧ್ಯಮಗಳು ಭಾಳ ಪರಿಣಾಮಕಾರಿಯಾದ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಆದ್ದರಿಂದ ಇದು ಭಾಳ ಅತ್ಯಂತ ಉತ್ತಮವಾದ ಕಾರ್ಯಕ್ರಮ ಇದು ಮೂಡಿ ಬರಲಿಕ್ಕಿದೆ. ಇನ್ನೇನು ಎರಡು ದಿನಗಳಲ್ಲಿ ನಾವು ಈ ಕಾರ್ಯಕ್ರಮಕ್ಕೆ ಆ, ಮ- ಏನು ಸಾಕ್ಷಿಯಾಗಲಿಕ್ಕಿದ್ದೇವೆ. ಎಲ್ಲ ಸ್ವಾಮೀಜಿಗಳು ಮತ್ತು ಗಣ್ಯರು, ಆ, ಮ- ನಮ್ಮ ಉದ್ಘಾಟನೆ ಮತ್ತು ಸಮಾರೋಪಕ್ಕೆ ಭಾಗವಹಿಸುವಂಥ ಎಲ್ಲ ಗಣ್ಯರು ಬಂದು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲಿಕ್ಕೆ ಕೊಡಲಿಕ್ಕಿದ್ದಾರೆ. ನಮಗೆ ಈ ಭಾಗದಲ್ಲಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮುಖ್ಯವಾಗಿ ಈ ಮಠದ, ಅಂದರೆ ಸಾರಿ, ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಗೆ ಮತ್ತು ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಆ, ಮತ್ತು ನಮ್ಮ ನರಸಿಂಹಸ್ವಾಮಿ ಆ, ಸಂಪುಟ ಮಠದ ಸ್ವಾಮೀಜಿಗಳು ಮತ್ತು ದಿವಾನರಿಗೆ ಮತ್ತೆಲ್ಲ ಆ, ಅಲ್ಲಿಯ ಆ, ಕೆಲಸ ಕ- ಕಾರ್ಯಕರ್ತರಿಗೆ ಮತ್ತು ನಮ್ಮ ಸಮಿತಿಯ ಎಲ್ಲ ಅಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರಿಗೆ, ಭಜನಾ ಪರಿಷತ್ತಿನ ತಾಲೂಕು ಅಧ್ಯಕ್ಷರು ಸೋಮಶೇಖರ್ ಪೈಕರ್ ಅವರು ಭಾಳ ಚೆನ್ನಾಗಿ ಅವರು ನಮ್ಮ ಜೊತೆ ಕೆಲಸವನ್ನು ಮಾಡಿದ್ದಾರೆ. ವಲಯಾಧ್ಯಕ್ಷರಾದಂಥ ಆ, ಚಂದ್ರಶೇಖರ್ ಚಾಂದಾಲ, ನಮ್ಮ ಸತೀಶ್, ಟಿ ಎನ್ ಸತೀಶ್ರವರು ಕಾರ್ಯದರ್ಶಿಯಾಗಿ ಭಾಳ ಉತ್ತಮ ಮೊನ್ನೆಯಿಂದ ನಾವು ಭಾಳ ಸಂಘಟನಾತ್ಮಕವಾಗಿ ಕೆಲಸವನ್ನು ಮಾಡ್ತಿದ್ದೇವೆ. ಮೇಲ್ವಿಚಾರಕರಾಗಿ ನಮ್ಮ ಬಾಲಕೃಷ್ಣರು, ಆ, ಈ ಭಾಗದ ಸೇವಾ ಪ್ರತಿನಿಧಿಯಾಗಿ ಶ್ರೀಮತಿ ಶೈಲಜರವರು, ಹರಿಣಾಕ್ಷಿಯವರು, ಆ, ಪಾಪ ನಮ್ಮ ಜೊತೆ ಬಹಳ ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ನಮ್ಮ ಆಸೆ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಎಲ್ಲರ ಮನಸ್ಸಿಗೆ ಮುಟ್ಟಬೇಕು, ಮನೆಗಳಲ್ಲಿ ಭಜನೆ ಆಗಬೇಕು, ಮನಸ್ಸಿನಲ್ಲಿ ಭಜನೆ ಆಗಬೇಕು, ಮ ಭಜನಾ ಮಂಡಳಿಗಳಲ್ಲಿ ಭಜನೆ ಆಗಬೇಕು. ಭಜನೆಯಿಂದ ವಿಭಜನೆ ಇಲ್ಲ ಅನ್ನುವುದನ್ನು ಏನಿವತ್ತೊಂದು ಅದಕ್ಕೆ ಗಾದೆ ಹಾಕಿ ಮಾಡಿದ್ದಾರೋ ಅದು ನಿಜವಾಗಿ ಸತ್ಯವಾಗಿ ನಮ್ಮ ಇವತ್ತಿನ ಕಲಿಯುಗದಲ್ಲಿ ತೊಡಗಿಸ್ಕೊಳ್ಬೇಕನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದನ್ನೊಂದು ಅವಕಾಶ ಮಾಡಿಕೊಟ್ಟವರು ಧರ್ಮಸ್ಥಳದ ನಮ್ಮ ಪೂಜ್ಯರು, ನಮ್ಮ ಮಾರ್ಗದರ್ಶಕರು. ಅವರಿಗೆ ನಾನು ಈ ಸಂದರ್ಭದಲ್ಲಿ ಎಲ್ಲ ಸಮಿತಿಯ ಪರವಾಗಿ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸಿ, ಇಂಥ ಒಂದು ಅದ್ಭುತ ಕಾರ್ಯಕ್ರಮ ನಾವೆಲ್ಲರ ಸಾಕ್ಷಿಯಾಗಲಿಕ್ಕಿದ್ದೇವೆ. ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಬಂದು ಚಂದಗಾಣಿಸಿಕೊಡಬೇಕು ಅಂತ ಅತ್ಯಂತ ವಿಶೇಷವಾಗಿ ಮನವಿಯನ್ನು ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.